ಅಲ್ಲ ಮೋದಕ ಮಾಡೋದು ಹೇಳ್ತೀನಿ ನೋಡ್ರಿ. ಒಂದು ಅರ್ಧ ಬಟ್ಲ ಕೊಬ್ಬರಿ ತೊಗೊಂಡೀನಿ ರೀ. ಇದ್ರೊಳಗೆ ಒಂದು ಸ್ಪೂನಟ್ಟು ಅಲ್ಲ ತೊಗೊಂಡೀನಿ ರೀ, ಹಸಿ ಅಲ್ಲ. ಈಗ ಇದು ಒಂದು ಅರ್ಧ ಕಪ್ ಬೆಲ್ಲ. ಈಗ ಇಷ್ಟು ಹಾಕಿ ಕಲಿಸಿಬಿಡೋದು ನೋಡ್ರಿ. ಅವ್ನು ಇದ್ರದ್ದು ಮೊದಕ ಮಾಡೋದು ಹೇಳ್ತೀನಿ. ಅಲ್ಲ ಮ ಅಲ್ಲ ಹಾಕಿ ಮಾಡೋದು ಮೊದಕ ಇವು. ಈಗ ಸಣ್ಣ ಗ್ಯಾಸ್ ಇಟ್ಟು ಕಲಸ್ಬೇಕು ರೀ ಹಿಂಗೆ ಇದನ್ನ. ಬೆಲ್ಲ ಕಲಿಯೋವರೆಗೂ ಕಲಸ್ಬೇಕು ನೋಡ್ರಿ. ಅಲ್ಲ ಬೆಲ್ಲ ಎಲ್ಲ. ಒಂದು ಹಸಿ ಒಣ ಕೊಬ್ಬರಿ ನೋಡ್ರಿ ತೊಗೊಂಡಿದ್ದು. ಒಂದು ಅರ್ಧ ಕಪ್ಪು ಬೆಲ್ಲ ಹಾಕೀನಿ ರೀ. ಒಂದು ವಾಟೆ ಕೊಬ್ಬರಿ ಬಟ್ಲು ಇರ್ತಲ್ಲ, ಅದು ಒಂದು ಐತಿ. ಎರಡು ಸ್ಪೂನ್ ಅಲ್ಲ ಐತಿ ನೋಡ್ರಿ. ಈಗ ಇಷ್ಟು ಹಾಕಿ ಹಿಂಗೆ ಕಲಸ್ಬೇಕು ನೋಡ್ರಿ ಇದನ್ನ. ಈಗ ಹಿಂಗಿಷ್ಟು ಸೇರಿ ಹಿಂಗೆ ಹುರ್ಕೊಂಡ್ರೆ ಮುಗೀತು ನೋಡ್ರಿ ಅದು. ಈಗ ಹಿಂಗೆ ಹುರ್ಕೊಂಡಿವ್ರಿ ಇದನ್ನ. ಇದನ್ನೇನೈತಿ ಗೋಧಿ ಹಿಟ್ಟು ನಾದೀನಿ ರೀ, ಅದ್ರಾಗ ತುಂಬಿ ಕರಿದಿ ಮೊದ್ಕನ್. ಈಗ ಎಣ್ಣೆ ಕಾಯಕ್ಕೆ ಇಡ್ತೀನಿ. ಎಣ್ಣೆ ಕಾಯಿಲ್ರಿ. ಈಗ ರೀ ಒಂದು ಪಾವು ಕಿಲೋ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಅದಕ್ಕೆ ಎರಡು ಸ್ಪೂನು ಉಂಡೆ ರವೆ ಹಾಕೀನಿ, ರುಚಿಗೆ ಉಪ್ಪು, ಒಂದು ಎರಡು ಸ್ಪೂನ್ ಎಣ್ಣೆ ಕಾಯಿಸಿ ಹಾಕೀನಿ ನೋಡಿರಿ. ಇವನ್ನ ಎಲೆ ಎಲ್ಲ ಲಟ್ಟಿಸ್ಕೊಂಡು ಇಟ್ಟೀನಿ ರೀ, ತುಂಬ್ತೀನಿ ರೀ. ಈಗ ಮೊದ್ಕ ತುಂಬ್ತೀನಿ ನೋಡಿರಿ. ಈಗ ಆರೈತ್ರಿ ಇದು, ಆರಿಂದ ತುಂಬ್ರಿ ಅಂದ್ರೆ ಚಲೋ ಆಕ್ಕವ್ರಿ. ಬಿಸಿ ತುಂಬಾಡ್ರಿ, ಹೊಡಿತೈತಿ ಮತ್ತದು. ಈಗ ಈ ಮೊದ್ಕ ತುಂಬಕ್ಕೆ ನೋಡ್ರಿ. ಹಿಂಗೆ ಮೈದಾ ಹಿಟ್ಟು ತೊಗೊಂಡ್ರು ನಡಿತೈತೆ ರೀ. ನಾವು ಗೋಧಿ ಹಿಟ್ಟು ತೊಗೊಂಡೀವಿ ರೀ. ಈಗ ಮೊದ್ಕ ಎಲ್ಲ ಮೊದ್ಕ ರೀ. ಈಗ ರೀ ಕರಿತೀನಿ ನೋಡ್ರಿ ಮೊದ್ಕ. ಎಣ್ಣೆ ಕಾದೈತಿ. ಇನ್ನೇ ಈಗ ಬಜ್ಜಿ ಕರಿದ್ನಲ್ಲ ರೀ, ಅದಕ್ಕೆ ಹಂಗೆ ಕಾಣಕತ್ತೈತಿ. ಎಲ್ಲ ಮೊದ್ಕ ಮಾಡೋದು ಹೆಂಗೆ ಅಂತ ಹೇಳ್ತೀನಿ ನೋಡ್ರಿ. ಎಣ್ಣೆ ಕಾಯ್ತು ನೋಡ್ರಿ. ಈಗ ಇಸು ಹಾಕ್ತೀನಿ ನೋಡ್ರಿ. ಈಗ.
ಸಣ್ಣನು ಮಾಡ್ಬೋದು, ದೊಡ್ಡನು ಮಾಡ್ಬೋದು. ನಿಮ್ಮ ಅಲ್ಲ ಮೋದಕ ನೀವು ಅಲ್ಲ ಹೆಚ್ಚಿಗೆ ಹಾಕ್ಕೊಂಡ್ರು ಬರ್ತ್ರಿ, ಯಾಕಂದ್ರೆ ಹಸಿ ಇರ್ತಲ್ಲ ಅಲ್ಲ, ಅದು ನಾವು ಕೊಬ್ಬರಿಯಾಗ ಕಡ್ಡಾಡ್ಸೋ ಹೊತ್ನ್ಯಾಗ ಹೋಗುತ್ತದ ಹಸಿ ವಾಸನೆ ಅಂತಟ್ಟು. ನೀವು ಅರ್ಧ ಅಲ್ಲ ಹಾಕ್ಕೊಂಡ್ರು ನಡಿತೈತಿ. ಒಂದು ತೆಂಗಿನಕಾಯಾಗ ಅರ್ಧ ತೆಂಗಿನಕಾಯಿ ಅಷ್ಟು ಅಲ್ಲ ಹಾಕ್ಕೊಂಡ್ರು ಬರುತ್ತೆ, ಅದಕ್ಕೇನಿಲ್ಲ. ಬೇಕಾದ್ರೆ ಸಕ್ರೆ ಹಾಕ್ಕೊಂಡು ಮಾಡ್ಕೊಂಡ್ರು ಬರುತ್ತೆ. ನಾವು ಬೆಲ್ಲ ಹಾಕಿದ್ರೆ ಬೆಲ್ಲಕ್ಕೆ ರುಚಿ ಹೆಚ್ಚಾಗುತ್ತೆ. ಆದ್ರೆ
ಏ ಒಂದು ನಾಲ್ಕು ಮಿರ್ಚಿ ಇಸ್ಕೊಂಬರ್ಲ.
ಈಗ ಅಲ್ಲ ಮೋದಕ ತಯಾರಾದವು. ಈಗ ಇಷ್ಟು ಕೆಂಪಾಗಂತ ತೆಗೆದಿರ್ಬೇಕು ನೋಡ್ರಿ. ಗ್ಯಾಸ್ ಬಂದ್ ಗ್ಯಾಸ್ ಬಂದು ಇಟ್ಟಿನ್ರಿ. ಈಗ ಅಲ್ಲ ಹಾಕಿ ಮಾಡಿರೋ ಮೋದಕ ತಯಾರಾತು ನೋಡ್ರಿ.